ಅಲ್ಲ, ಓ ಸಿ ವಿಚಾರ ಬಹಳ ಸಮಸ್ಯೆ ಆಗಿದೆ ಇವತ್ತು ಮೈಸೂರು ಬಹಳ.
ನೋಡಿ, ಇವತ್ತು ದಸರಾ ನಡೀತಾ ಇದೆ, ನಾವು ಸಾಕಷ್ಟು ವಿಜೃಂಭಣೆಯಲ್ಲಿ ಇದ್ದೀವಿ. ಓ ಸಿ ವಿಚಾರದಲ್ಲಿ ಸ್ವಲ್ಪ ಸಂಕಷ್ಟ ಇದೆ, ಅದು ಮುಖ್ಯಮಂತ್ರಿಯವರೇ ಸಭೆ ನಡೆಸಿಬಿಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮದು ನಮ್ಮ ತಪ್ಪಲ್ಲ ಅದು. ಇವತ್ತು ಸುಪ್ರೀಂ ಕೋರ್ಟ್ ಅವರು ಒಂದು ಆದೇಶ ಕೊಟ್ಟಿದ್ದಾರೆ, ಓ ಸಿ ಮತ್ತು ಪ್ಲ್ಯಾನ್ ಸ್ಯಾಂಕ್ಷನ್ ಇಲ್ಲದ್ರೆ ಕರೆಂಟ್ ಕೊಡಬೇಡಿ ಅಂತ ಬಿಟ್ಟು ಹೇಳಿದ್ದಾರೆ. ನಾವು ಮೊದಲಿಂದ ಕರೆಂಟ್ ಕೊಟ್ಕೊಂಡೇ ಬಂದಿದ್ದೀವಿ. ಆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದನ್ನು ಯಾವ ರೀತಿಯಲ್ಲಿ ನಾವು ಅದನ್ನು ಪರಿಹಾರ ಮಾಡಬೇಕು ಎಂಬುದಾಗಿ ಮುಖ್ಯಮಂತ್ರಿಯವರೇ ಮೊನ್ನೆ ಕ್ಯಾಬಿನೆಟಲ್ಲಿ ಸಮೇತ ಚರ್ಚೆ ಆಗಿದೆ. ಮುಖ್ಯಮಂತ್ರಿಯವರು ಸಭೆ ಕರೆದುಬಿಟ್ಟು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಯವರು ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮತ್ತು ನಮ್ಮ ಎಂ ಬಿ ಪಾಟೀಲ್ ಇರ್ತಾರೆ, ನಮ್ಮ ಭೈರತಿ ಭೈರತಿ ಸುರೇಶ್ ಅವರು ಇರ್ತಾರೆ, ಅದೇ ರಹೀಮ್ ಅವರು ಇರ್ತಾರೆ, ಪ್ರಿಯಾಂಕ್ ಪ್ರಿಯಾಂಕ ಖರ್ಗೆ ಅವರು ಪಂಚ ಪಂಚಾಯತಲ್ಲಿ ಅವ್ರೆಲ್ಲ ಮಾಡಿಬಿಟ್ಟು ತೀರ್ಮಾನ ಮಾಡಲಿ.
ಸರ್ ಈ ಕಡೆ.
ಅವ್ರು ಏನು ತೀರ್ಮಾನ ಮಾಡಿದ್ರೆ ನಾವು ಎನ್ ಒ ಸಿ ಕೊಡಲಿಕ್ಕೆ ಅಲ್ಲ, ಕನೆಕ್ಷನ್ ಕೊಡಲಿಕ್ಕೆ ರೆಡಿ ಇದ್ದೀವಿ.
ಸರ್, ವೀಕ್ಷಣೆ ಮಾಡ್ತೀರಾ ಸರ್? ಸಿಟಿ ಇವತ್ತು ಇನಾಗ್ರೇಟ್ ಮಾಡಿದಿರಿ ಫ್ಯಾಮಿಲಿ ಸಮೇತ.
ಮಾಡ್ತಾರೆ.
ಸಿ ಎಂ ಏನಾದ್ರು ಕರ್ಕೊಂಡು ಹೋಗ್ತೀರಾ ಸರ್?
ಹೌದು, ಇಲ್ಲ, ಸಿ ಎಮ್ ಅವರು ಇನ್ನೊಂದು ದಿವಸ ಮಾಡ್ತಾರೆ. ಇವತ್ತು ಸಾಕಷ್ಟು ಇನಾಗ್ರೇಷನ್ ಸಿ ಎಮ್ ಮಾಡ್ತಾ ಇದ್ದಾರೆ. ಇನ್ನೊಂದು ಸತಿ ಅವರು ಬಂದುಬಿಟ್ಟು ಅದಕ್ಕೆ ಹಿಂದಿನ ದಿವಸ ಬಂದುಬಿಟ್ಟು ಪ್ರದಕ್ಷಿಣೆ ಎಲ್ಲ ಮಾಡಿ ನೋಡ್ತಾರೆ ಅವರು.